ಎಲ್ಲರೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ, ನೀತಿ ಸಂಘಟನೆ ರಾಜ್ಯಾಧ್ಯಕ್ಷರು. ನಾನಿರೋದು ಇವಾಗ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವಂಥ ಮೂಕಾಂಬಿಕಾ ಉಡುಪಿ ಧರ್ಮಸ್ಥಳ ಸುಬ್ರಹ್ಮಣ್ಯ ಹೋಗುವ ರಾಜ್ಯ ಹೆದ್ದಾರಿ 37. ಇಲ್ಲಿ ಎಷ್ಟು ವಾಹನಗಳು ಓಡಾಡ್ತಾ ನೋಡ್ತಾ ಇರ್ಬೋದು. ಈ ರಜಾ ದಿನಗಳಲ್ಲಿ ಇದು ರಾಜ್ಯ ಹೆದ್ದಾರಿ, ಎಷ್ಟೊಂದು ವಾಹನಗಳು ಓಡಾಡ್ತಾ ಇದೆ. ಆದರೆ ಈ ರಸ್ತೆಯಲ್ಲಿರುವಂಥ ಅತ್ಯಂತ ದೊಡ್ಡ ಒಂದು ಟರ್ನ್ ಅಂತ ಹೇಳ್ಬೋದು. ಈ ಇಚ್ಲಂಪಾಡಿ ಗ್ರಾಮದ ನಡುಮನೆ ಕ್ರಾಸ್ ಅಲ್ಲಿ ಇರುವ ಒಂದು ಟರ್ನ್ ನೋಡಿ, ಯಾವ ರೀತಿಯಲ್ಲಿ ನೋಡಿ ಗಾಡಿ ಆ ಕಡೆ ಈ ಕಡೆ ಬರ್ತಾ ಇರೋದು. ಎಷ್ಟೋ ಅಪಘಾತಗಳು ನಡೆದಿದೆ. ಆದರೆ ಇಲ್ಲಿರುವಂತ ಈ ಸ್ಥಳೀಯ ಜನಪ್ರತಿನಿಧಿಗಳಿಗೆ ಇದು ಯಾವುದೋ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಇವರೇ ಯಾವುದೇ ಇದು ಜಾತಿ ಧರ್ಮ ಅಂತ ವಿಷಯ ಮಾತ್ರ ಗೊತ್ತಿರ್ಬೋದು ಅಂತ ಕಾಣಿಸುತ್ತೆ. ಯಾವ್ದಾದ್ರು ನೋಡಿ ಎಷ್ಟು ಅಪಘಾತಗಳಾಗ್ತಾ ಇದೆ, ಈ ಊರವರೇ ಹೇಳ್ತಾ ಇದ್ದಾರೆ. ಆದರೆ ಈ ಜನಪ್ರತಿನಿಧಿಗಳು ಇಂಥ ಒಂದು ಘಟನೆ ನಡೀತಾ ಇದೆ ಇಲ್ಲಿ. ಇಲ್ಲಿ ಅಪಘಾತ ಸ್ಥಳ, ಇದಕ್ಕೊಂದು ಈ ರೋಡ್ ರಸ್ತೆನ ಅಗಲ ಮಾಡಬೇಕು. ಪಕ್ಕದಲ್ಲಿ ಜಾಗ ಇದೆ ಬೇಜಾನ, ಅಲ್ಲಿ ಬೇಗ ಮಾಡಿಸ್ಬೋದು, ಅಲ್ಲಿ ಉದ್ದಕ್ಕೆ ಮಾಡಿಸಿ ಟರ್ನ್ ತೆಗಿಬೋದು, ಅದೊಂದು ಮಾಡ್ಬೋದು. ಅದೆಲ್ಲ ಒಂದು ನಾಮಫಲಕ, ಟರ್ನ್ ಇರುವಾಗ ಒಂದು ನಾಮಫಲಕ, ಅದು ಯಾವುದನ್ನೂ ಮಾಡಿಲ್ಲ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಇನ್ನಾದ್ರೂ ಎಚ್ಚೆತ್ತುಕೊಂಡು ಈ ರಾಜ್ಯ ಹೆದ್ದಾರಿ 37ನ್ನು ಈ ಒಂದು ಟರ್ನ್ ಅನ್ನು ಸರಿಪಡಿಸಬೇಕಾಗಿ ಈ ಮೂಲಕ ನಾನು ತಮ್ಮೆಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೀನಿ.